ಎಲ್ಲ ಗಣ್ಯರಿಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸುತ್ತಾ, ನನ್ನ ಕವನದ ವಿಷಯ ಸಂಕಲ್ಪ. ಎಲ್ಲ ಕಾರ್ಯಕ್ಕೂ ನಾವು ಸಂಕಲ್ಪವನ್ನು ಮಾಡೇ ಕಾರ್ಯವನ್ನು ಮಾಡ್ತೀವಿ. ಆ ಸಂಕಲ್ಪ ಹೇಗಿರಬೇಕು ಅಂತ ನನ್ನ ಕಲ್ಪನೆಯಲ್ಲಿ ಹೇಗಿತ್ತು ಅಂತ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಏನಾದರೂ ತಪ್ಪಾದರೆ ಕ್ಷಮಿಸಿ. ಪ್ರತಿಯೊಂದು ಪೂಜೆಗೆ ಮಾಡಬೇಕು ಸಂಕಲ್ಪವು, ಪ್ರತಿಯೊಂದು ಪೂಜೆಗೆ ಮಾಡಬೇಕು ಸಂಕಲ್ಪವು, ವಿಧಿ ವಿಧಾನಗಳು ಸದ್ಭಕ್ತಿಗಳು ಸದಾಶಯಗಳಿಹವು. ವಿಧಿ ವಿಧಾನಗಳು ಸದ್ಭಕ್ತಿಗಳು ಸದಾಶಯಗಳಿಹವು. ಪ್ರಾರ್ಥನೆ ದೇವತಾರಾಧನೆ ಆರತಿ ದೀಪಗಳಿಹವು. ಪ್ರಾರ್ಥನೆ ದೇವತಾರಾಧನೆ ಆರತಿ ದೀಪಗಳಿಹವು. ಫಲಾಪೇಕ್ಷೆ ಇಲ್ಲದೆ ಭಕ್ತರೆಲ್ಲರ ಬೇಡಿಕೆ ಈಡೇರಿಹವು. ಬದುಕಿನ ದಾರಿಯಲ್ಲಿ ಸಿಗುವ ಹಲವು ಪಾತ್ರಗಳು, ನಾವಾಗಿ ಆರಿಸಿ ನಟಿಸುವ ಅದ್ಭುತ ಸನ್ನಿವೇಶಗಳು. ಬದುಕಿನ ದಾರಿಯಲ್ಲಿ ಸಿಗುವ ಹಲವು ಪಾತ್ರಗಳು, ನಾವಾಗಿ ಆರಿಸಿ ನಟಿಸುವ ಅದ್ಭುತ ಸನ್ನಿವೇಶಗಳು. ಪ್ರತಿಯೊಂದು ಜೀವಿಗೂ ಕೊಡುವ ಅವಕಾಶಗಳು, ಸನ್ಮಾರ್ಗದಲ್ಲಿ ನಡೆದು ಗುರಿ ತಲುಪುವ ಜನಗಳು. ಪ್ರತಿಯೊಂದು ಜೀವಿಗೂ ಕೊಡುವ ಅವಕಾಶಗಳು, ಸನ್ಮಾರ್ಗದಲ್ಲಿ ನಡೆದು ಗುರಿ ತಲುಪುವ ಜನಗಳು. ಕೆಲಸದಲ್ಲಿ ಇರಬೇಕು ಶ್ರದ್ಧೆ, ವಿನಯ, ತ್ಯಾಗ, ಸಮರ್ಪಣೆ, ಉನ್ನತಿ, ಅಭಿವ ಅಭಿವ್ಯಕ್ತಿ, ಅನುರಾಗ. ಕೆಲಸದಲ್ಲಿ ಇರಬೇಕು ಶ್ರದ್ಧೆ, ವಿನಯ, ತ್ಯಾಗ, ಸಮರ್ಪಣೆ, ಉನ್ನತಿ, ಅಭಿವ್ಯಕ್ತಿ, ಅನುರಾಗ. ಜಯ ಪಡೆಯಲು ಸೆಣಸಾಡಿ ಕೀರ್ತಿಸರಾಗ. ಜಯ ಪಡೆಯಲು ಸೆಣಸಾಡಿ ಕೀರ್ತಿಸರಾಗ. ಸಂತೃಪ್ತಿ ಕಾಯಕದಲ್ಲಿದ್ದರೆ ಸಂತಸವು ಆವಾಗ. ಸಂತೃಪ್ತಿ ಕಾಯಕದಲ್ಲಿದ್ದರೆ ಸಂತಸವು ಆವಾಗ. ದೇಹವಿದು ಆತ್ಮದೇವರ ಗುಡಿಯು ನೋಡಿ, ದೇಹವಿದು ಆತ್ಮದೇವರ ಗುಡಿಯು ನೋಡಿ. ಪ್ರತಿದಿನ ದೀಪ ಬೆಳಗೋಣ ಒಂದುಗೂಡಿ, ಪ್ರತಿದಿನ ದೀಪ ಬೆಳಗೋಣ ಒಂದುಗೂಡಿ. ಸಪ್ತ ಚಕ್ರಗಳು ಕುಂಡಲಿನಿಯ ಯಶಸ್ಸನ್ನು ಬೇಡಿ, ಸಪ್ತ ಚಕ್ರಗಳು ಕುಂಡಲಿಯ ಯಶಸ್ಸನ್ನು ಬೇಡಿ. ಕರುಣಿಸುವ ಪರಮಾತ್ಮ ನಮ್ಮ ನೇಮ ನೋಡಿ, ಕರುಣಿಸುವ ಪರಮಾತ್ಮ ನಮ್ಮ ನೇಮ ನೋಡಿ. ಪ್ರತಿಯೊಂದು ಜೀವಿಯು ಅಮೂಲ್ಯ ಈ ಪ್ರಪಂಚದಲ್ಲಿ, ಗೌರವಿಸಿ ಬದುಕೋಣ ಪರಸ್ಪರ ಸಹಕಾರದಲ್ಲಿ. ಮಾತಾ ಪಿತರ ಪೂಜೆ ಮೊದಲಿರಲಿ ದಿನನಿತ್ಯದಲ್ಲಿ, ಸಂಸ್ಕೃತಿ ಉಳಿಸಿ ಬೆಳೆಸೋಣ ನಮ್ಮ ಜೀವನಾವಧಿಯಲ್ಲಿ. ಮಾತಾ ಪಿತರ ಪೂಜೆ ಮೊದಲಿರಲಿ ದಿನನಿತ್ಯದಲ್ಲಿ, ಸಂಸ್ಕೃತಿ ಉಳಿಸಿ ಬೆಳೆಸೋಣ ನಮ್ಮ ಜೀವನಾವಧಿಯಲ್ಲಿ. ಅವಕಾಶಕ್ಕಾಗಿ ಧನ್ಯವಾದ.